Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಆರಾಮಾಗಿರ್ತೀರಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ಹೇಗೆ ಗಣೇಶ ಹಬ್ಬನ ಆಚರಿಸ್ಕೊಂಡಿದ್ದೀನಿ ಅನ್ನೋ ಬಗ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ಕ್ರೋಗರ್ ಅನ್ನೋ ಶಾಪಿಗೆ ಬಂದಿದ್ದೀವಿ. ಇದು ಲೋಕಲ್ ಶಾಪ್, ಇದು ನಮ್ಮನೆ ಪಕ್ಕದಲ್ಲೇ ಇದೆ. ಮತ್ತು ಇಲ್ಲಿ ಎಲ್ಲ ಥರದ ಫ್ರೂಟ್ಸ್ ಆಗಿರಲಿ, ಟೊಮೆಟೊ, ಆನಿಯನ್, ಈ ಥರ ಬೇಸಿಕ್ ಥಿಂಗ್ಸ್ ಏನಿರ್ತಾವೆ ಅವೆಲ್ಲ ಚೆನ್ನಾಗಿ ಸಿಗ್ತಾವೆ. ನೋಡಿ, ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಲ್ಲ, ಏನಾದರೂ ಒಂದು ತಮಾಷೆ ಮಾಡಿದ್ದು ಅಥವಾ ಏನಾರ ಆಟ ಆಡೋದು ಮಾಡಿ ನಗಿಸ್ತಾನೆ ಇರ್ತಾನ. ನಾವು ಬೇಸಿಕ್ ಥಿಂಗ್ಸ್ ಎಲ್ಲ ಹೀಗೆ ಹೇಳಿದ್ನಲ್ಲ, ಕೋರೆಂಡರ್ ಆಗಿರಲಿ, ಜಿಂಜರು ಇಂಥವೆಲ್ಲ ಇಲ್ಲಿ ಭಾಳ ಫ್ರೆಶ್ ಸಿಗೋದ್ರಿಂದ ನಾ ಎಲ್ಲ ಇಲ್ಲೇ ಬಂದು ತೊಗೊತೀವಿ. ಮತ್ತು ಇವಾಗ ನಾವು ಇಲ್ಲಿ ಹೂವು ತೊಗೊಳಿಕ್ ಬಂದ್ವಿ. ಪೂಜಾಕ್ಕೆ ಮೇನ್ ಹೂವು ಮುಖ್ಯ ಅಲ್ವಾ, ಸೊ ಹೂವು ತೊಗೊಳಿಕ್ಕಂತ ಬಂದಿದ್ದೀವಿ. ಇವಾಗ ಇಲ್ಲಿ ಇರುವಂಥ ಇಂಡಿಯನ್ ಸ್ಟೋರ್ಗೆ ಬಂದಿದ್ದೀವಿ. ಇಲ್ಲಿ ಗಣೇಶ ಅದೆಲ್ಲ ಭಾಳ ಚಂದ ಚಂದ ಸಿಗ್ತಾವು, ಭಾಳ ವೆರೈಟಿ ಇರ್ತಾವು. ಸೊ ಅದನ್ನ ತಗೊಳಿಕ್ಕಂತ ಬಂದಿದ್ದೀವಿ. ಈ ಥರದ ಇಂಡಿಯನ್ ಸ್ಟೋರ್ಸು ತುಂಬ ಇದಾವು ಇಲ್ಲಿ. ಮೊದಲೆಲ್ಲ ನಾವು ಸ್ಟಾರ್ಟಿಂಗ್ ಏನು ಬಂದಾಗ ಅಷ್ಟೊಂದಿರಲಿಲ್ಲ, ಇವನ್ ಗಣೇಶ್ ಕೂಡ ಸಿಗ್ತಿದ್ದಿಲ್ಲ. ಅವಾಗೆಲ್ಲ ನಮ್ಮ ಫ್ರೆಂಡ್ಸ್ ಮನೆಯಲ್ಲೇ ಗಣೇಶನ ತಯಾರಿ ಮಾಡಿ ಪೂಜಾ ಮಾಡ್ತಾ ಇದ್ರು. ಸೊ ಇವಾಗ ಹಂಗಲ್ಲ, ತುಂಬ ಗಣೇಶ ಇರ್ತಾವು. ಸೊ ಭಾಳ ನೋಡ್ಲಿಕ್ಕೆ ಚಂದನೂ ಇರ್ತಾವು. ಸೊ ಬನ್ನಿ, ನಿಮಗೆ ಹಾಗೇನೆ ಒಂದಿಷ್ಟು ಸ್ಟೋರ್ದ ಗ್ಲಿಮ್ಸ್ ತೋರಿಸ್ತೀನಿ, ಹೇಗಿರ್ತಾವೆ ಇಲ್ಲಿ ಸ್ಟೋರ್ ಎಲ್ಲ ಅಂತೇಳಿ. ಇಂಡಿಯನ್ ಸ್ಟೋರು ಇಲ್ಲಿ ಸಿಗುವಂಥ ಐಟಮ್ ಬಗ್ಗೆ ನಿಮ್ಗೆ ಒಂದು ಡೀಟೇಲ್ ಆಗಿ ನೆಕ್ಸ್ಟ್ ಯಾವಾಗಾದ್ರೂ ವಿಡಿಯೋ ಮಾಡ್ತೀನಿ. ಎಲ್ಲ ಥರದ್ದು ಐಟಮ್ಸು ಸಿಗ್ತಾವು. ಹುರಿದಿರುವಂಥ ಹುಣಸೆ ಬೀಜ ಏನಿರುತ್ತಲ್ಲ ಅದು ಕೂಡ ಇಲ್ಲಿ ಸಿಗುತ್ತೆ. ಭಾಳ ವೆರೈಟಿ ಇದಾವೆ, ನೀವು ನೋಡ್ಬೋದು ಇಲ್ಲೇ. ಅದರಲ್ಲೂ ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಬ್ರ್ಯಾಂಡ್ಸ್ ಇರ್ತಾವು. ಎಲ್ಲ ಥರದ ಗ್ರೋಸರಿ ಐಟಮ್ಸು ಇಲ್ಲಿ ಇರ್ತಾವು. ಸೊ ನೀವು ಅದ್ರದ್ದು ರೇಟನ್ನು ನೋಡ್ಬೋದು, ಅಲ್ಲೇ ಕೆಲವೊಂದು ರೇಟ್ ಕೂಡ ಕಾಣ್ತಾ ಇದೆ ನೋಡ್ರಿ. ಇಲ್ಲಿ ಇಟ್ಟಿದ್ದಾರೆ ಗಣೇಶ, ಎಷ್ಟು ಮುದ್ದು ಮುದ್ದಾಗಿದ್ದಾವು. ಎಲ್ಲ ಥರದ ಸೈಜ್ ಕೂಡ ಅವೈಲೇಬಲ್ ಇದಾವೆ, ಸಣ್ಣ ಸೈಜ್ಲಿಂದ ಹಿಡಿದು ದೊಡ್ಡ ಸೈಜ್ವರೆಗೂ. ಮೊನ್ನೆ ನಾನು ನನ್ನ ಫ್ರೆಂಡಿಗೆ ಹೇಳ್ತಾ ಇದ್ದೆ, ಈ ಥರ ಗಣೇಶ ಇಟ್ಟಿದ್ದೀವಿ ಮನೆಯೊಳಗೆ ಅಂತೇಳಿ. ಅವಳು ಸಡನ್ನಾಗಿ ಕೇಳಿದ್ದು, ಅಲ್ಲಿ ಗಣೇಶನು ಸಿಗ್ತಾವ ಅಂಥೇಳಿ. ಹೌದು, ಇಲ್ಲಿ ಗಣೇಶನು ಸಿಗುತ್ತೆ. ಎಲ್ಲ ಥರದ ಇಂಡಿಯನ್ ಐಟಮ್ಸ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ನಾವು ಇರೋದು ಹೊರದೇಶದಲ್ಲಾದರೂ ಎಲ್ಲ ವಿದೇಶ ವಸ್ತುಗಳು ಏನಿರ್ತಾವಲ್ಲ ಅವೆಲ್ಲ ಸಿಗ್ತಾವಿಲ್ಲಿ. ಮತ್ತು ನಾವು ಯಾವ ಥರದ ಗಣೇಶನ ಬುಕ್ ಮಾಡಿದ್ವಿ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಇವಾಗ ಸರ್ಪ್ರೈಸ್ ಆಗಿರಲಿ ಅಂತ ನಾನು ನಿಮಗೆ ತೋರಿಸ್ತಿಲ್ಲ ಯಾವ ಗಣೇಶನ ತೊಗೊಂಡಿದ್ದು ಅಂಥೇಳಿ. ಮತ್ತು ಹಬ್ಬಕ್ಕಂತ ಫ್ರೆಂಡ್ಸ್ನ ಇನ್ವೈಟ್ ಮಾಡಿದ್ದೆ, ಅವ್ರಿಗೋಸ್ಕರ ಈ ಥರ ಒಂದು ಇನ್ವಿಟೇಷನ್ ಕಾರ್ಡ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಇದಕ್ಕೆ ಒಂದು ಗಣೇಶನ ಶ್ಲೋಕ ಕೂಡ ಕುಂದ್ರಿಸಿದ್ದೆ. ಬಟ್ ಕಾಪಿರೈಟ್ ಇಶ್ಯೂದ್ಲಿಂತ ನಾನು ಆ ಸಾಂಗ್ ಪ್ಲೇ ಮಾಡ್ತಾ ಇಲ್ಲ, ಜಸ್ಟ್ ನಿಮಗೆ ಇದು ಇನ್ವಿಟೇಷನ್ ಕಾರ್ಡ್ ತೋರಿಸ್ತಾ ಇದ್ದೀನಿ. ಹಾಗೆ ಬಂದಿರುವಂತಹ ಗೆಸ್ಟ್ಗಳಿಗೆ ಅರಿಶಿನ ಕುಂಕುಮಕ್ಕಂತ ಈ ಥರದ್ದು ಗಿಫ್ಟ್ಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಪ್ಲೇಟಲ್ಲಿ ಈ ಥರ ತಲೆಗೆ ಹಾಕ್ಕೊಳ್ಳಿಕ್ಕೆ ಇದು ಸ್ಕ್ರಂಚೀಸ್ ಇರ್ತಾವಲ್ಲ, ಆ ಥರದ್ದೊಂದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಡೆಕೋರೇಟಿವ್ ಐಟಮ್ ಮತ್ತು ಹಣ್ಣು, ಉತ್ತತ್ತಿ ಮತ್ತು ಬದಾಮ್ ಈ ಥರದ್ದೆಲ್ಲ ಹಾಕಿಟ್ಟಿದ್ದೀನಿ. ಅದ್ರ ಜೊತೆಗೇನೆ ನಾನು ಈ ಥರ ಜಾರ್ ಬರ್ತಾವು, ಈ ಜಾರಲ್ಲಿ ಜಾಮೂನ್ ಅದೆಲ್ಲ ಇದೆಲ್ಲ ಅದನ್ನು ಹಾಕಿ ಕೊಡ್ತಾಯಿದ್ದೀನಿ. ಇವಾಗ ಡೆಕೋರೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಕ್ಕಿಲಿ ಈ ಸಲ ನಮ್ಗೆ ಬಾಳೆ ಎಲೆ ಸಿಕ್ಕಿತ್ತು. ನಾವು ಭಾಳ ಆಸೆ ಇತ್ತು ಬಾಳೆ ಎಲೆಲಿಂತ ಡೆಕೋರೇಷನ್ ಮಾಡ್ಬೇಕಂತ ಹೇಳಿ. ನಮ್ಮದೊಬ್ಬರು ಫ್ರೆಂಡ್ ಮನೆಯಲ್ಲಿ ಬಾಳೆ ಎಲೆ ಹಣ್ಣಿನ ಗಿಡ ಇದೆ, ಸೊ ಅವರು ಇದು ಕೊಟ್ಟರು. ಫಸ್ಟಿಗೆ ಏನು ಐಡಿಯಾ ಇತ್ತಂದರೆ ಈ ಬಾಳೆ ಎಲೆಲಿಂತ ಫುಲ್ ವಾಲ್ ಎಲ್ಲ ಡೆಕೋರೇಟ್ ಮಾಡಬೇಕಂತಿತ್ತು. ಬಟ್ ಇಷ್ಟೇ ಎಲೆ ಇತ್ತಿತ್ತು, ಹೀಗಾಗಿ ಅದನ್ನೇ ತೊಗೊಂಡು ನಾನೀಗ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ನೀವು ನೋಡ್ಬೋದು ಹೇಗೆ ಮಾಡ್ತಾಯಿದ್ದೀನಿ ಅಂಥೇಳಿ. ಆಮೇಲೆ ನಾನು ಹಬ್ಬನ ಶನಿವಾರ ದಿನ ಮಾಡಿದ್ದು. ನಾವು ಒಂದು ದಿನಕ್ಕಷ್ಟೇ ಗಣೇಶನ ಇಟ್ಟಿದ್ವಿ, ಅದೇ ದಿನ ಇಟ್ಟು ಅದೇ ದಿನ ವಿಸರ್ಜನೆ ಮಾಡಿದ್ವಿ. ಸೊ ನಾನು ಡೆಕೋರೇಷನ್ ಆಗಿರಲಿ, ಗಿಫ್ಟ್ ಪ್ಯಾಕಿಂಗ್ ಎಲ್ಲನೂ ಆ ದಿನನೇ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ಟಾರ್ಟ್ ಮಾಡಿದ್ದೆ. ಬಟ್ ಮಗ ಮಾತ್ರ ನಾನು ಯಾವಾಗ ಹೇಳ್ತೀನಿ ಅವನು ಅದೇ ಟೈಮ್ಗೆ ಎದ್ದು ಬಿಡ್ತಾನೆ. ಸೊ ನಾನು ಐದಕ್ಕೆ ಎದ್ರೆ ಐದಕ್ಕೆ ಹೇಳ್ತಾನೆ, ಎಂಟಕ್ಕೆ ಎದ್ರೆ ಎಂಟಕ್ಕೆ ಹೇಳ್ತಾನೆ. ಹೀಗಾಗಿ ಅವ ನಡಕ್ ನಡಕ್ ನಂಗೆ ಭಾಳ ಕೈ ಹಿಡ್ಕೊತಾ ಇದ್ದ. ಸೊ ಅವಾಗ ಅವಾಗ ಅನಿಸ್ತಿತ್ತು ನಾನು ಮಾಡೋಕ್ಕಾಗುತ್ತೋ ಇಲ್ಲೋ ಅಂಥೇಳಿ. ಬಟ್ ದೇವ್ರ ನೆನೆಸ್ಕೊತ ಸೆಲ್ಫ್ ಮೋಟಿವೇಶನ್ ಮೇಲೆ ನಂಬಿಕೆ ಇಟ್ಕೊಂಡು ಸೊ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದೆ. ಮತ್ತು ಗಣೇಶನ ಭಾರಿ ಬೆಸ್ಟ್ ಫ್ರೆಂಡ್ ಅಂದರೆ ಇಲಿರಾಯ. ಸೊ ಮನೆಯಲ್ಲೇ ಒಂದು ಸಾಫ್ಟ್ ಟಾಯ್ ಇತ್ತು, ಅದನ್ನು ಅಲ್ಲಿ ಡೆಕೋರೇಷನಲ್ಲಿ ಇಟ್ಟಿದ್ದೀನಿ. ತುಂಬ ನ್ಯಾಚುರಲಾಗಿ ಚೆನ್ನಾಗಿ ಕಾಣ್ತಾ ಇತ್ತು. ನೀವು ನೋಡ್ಬೋದು ಆವಾಗವಾಗ ಪುಟಾಣಿ ನಮ್ಮ ಮನೆ ಕೃಷ್ಣ ಬಂದು ಎಲ್ಲ ಡೆಕೋರೇಷನ್ ನೋಡೋದಾಗಲಿ ಅವನಿಗೆ ಕಂಟ್ರೋಲ್ ಆಗವಲ್ದಾಗಿತ್ತು, ಅದನ್ನು ಮುಟ್ಟಬೇಕಂತ ಭಾಳ ನಡೆದಿತ್ತು. ನಾನು ಈ ಡೆಕೋರೇಷನ್ ಮಾಡ್ತಾ ಮಾಡ್ತಾ ದೇವ್ರದ್ದು ಪ್ರಸಾದನ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆಯೇ ಹಸ್ಬೆಂಡು ಗಣೇಶನ ತರಲಿಕ್ಕೆ ಹೋಗಿದ್ದರು. ಸೊ ಅವರು ಆಲ್ಮೋಸ್ಟ್ ಆಲ್ ಗಣೇಶನ ತರತ್ಲೆ ನಮ್ಮದು ಪ್ರಸಾದ ಕೂಡ ಎಲ್ಲ ರೆಡಿಯಾಗಿತ್ತು. ಅವರು ಬಂದ ತಕ್ಷಣವೇ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ. ಇವಾಗ ಡೆಕೋರೇಷನ್ ಎಲ್ಲ ಮುಗೀತು. ನೀವು ನೋಡ್ಬೋದು ಇವಾಗ ಗಣೇಶ ಬಂದಾಯಿತು.
ಮತ್ತು ನಾವು ಈ ಥರ ದೃಷ್ಟಿ ಆರತಿ ಮಾಡ್ತೀವಿ. ದೃಷ್ಟಿ ಆರತಿ ಮಾಡಿದ ಮೇಲೆ ದೇವ್ರದ್ದು ಸ್ವಲ್ಪ ಅಲ್ಲೇ ಹೊರಗಡೆ ನಿಂತು ಪೂಜೆ ಮಾಡಿ ದೇವ್ರನ್ನ ಒಳಗಡೆ ಕರ್ಕೊತೀವಿ. ಅದಾದಮೇಲೆ ನಾರ್ಮಲಾಗಿ ದೇವ್ರ ಪೂಜೆ ಮತ್ತು ಮಂತ್ರ ಅದೆಲ್ಲ ಹೇಳಿ ಎಡೆ ಹಿಡಿತೀವಿ. ಸೊ ಕಂಪ್ಲೀಟಾಗಿ ಇವಾಗ ದೇವ್ರ ಪೂಜೆ ಅದೆಲ್ಲ ಆಯಿತು. ಸೊ ನಾನು ದೇವ್ರ ಎಡೆಗೆ ಅಂತ ಕುದಿಸಿರುವಂಥ ಮೋದಕನ ಮಾಡಿದ್ದೆ, ಮತ್ತು ಅನ್ನ, ತುಪ್ಪ, ಬೆಲ್ಲದ ಎಡೆ ಹಿಡಿದಿದ್ದೆ. ಜೊತೆಗೇ ಮಗಂದು ಎಲ್ಲ ಊಟ, ನಾಷ್ಟ, ಮಕ್ಕಳದು ಎಲ್ಲ ನಡೆದು ಬಿಟ್ಟಿತ್ತು. ಇದೆಲ್ಲ ಆಗತ್ಲೇ almost all twelve o'clock ಆಗಿತ್ತು. ಸೊ ನಾನು ಇನ್ನು ಗೆಸ್ಟ್ಗೇನು ಕರೆದಿದ್ನಲ್ಲ ಅವ್ರಿಗೆಲ್ಲಾನು ಅಡುಗೆನ ಹಾಗೆ ಮೀನ್ ವೈಲ್ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಮತ್ತು ನಾ ಹಬ್ಬಕ್ಕೆ ತುಂಬ ಫ್ರೆಂಡ್ಸ್ನ ಕರೀಲಿಕ್ಕೆ ಆಗಲಿಲ್ಲ, ಯಾಕಂದರೆ ಆಗಸ್ಟೇ ಮಗನ ಬರ್ಡೇ ಮುಗಿದು ಸಿಕ್ಸ್ ಡೇಸ್ ಆಗಿತ್ತು. ಮಗನ ಬರ್ಡೇಯಲ್ಲಿ ತುಂಬ ಫ್ರೆಂಡ್ಸ್ನ ಕರೆದಿದ್ವಿ. ಮತ್ತು ಎಲ್ಲರಿಗೂ ಕರೆದು ನಂಗೆ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು. ಹೀಗಾಗಿ ಸ್ವಲ್ಪನೇ ಸ್ವಲ್ಪ ಫ್ರೆಂಡ್ಸ್ನ ಇನ್ವೈಟ್ ಮಾಡಿದ್ವಿ. ಪೂಜೆ ಜೊತೆಗೇ ನಾನು ಅಡುಗೆದು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೆ. ಎಲ್ಲರಿಗೂ ಊಟಕ್ಕೆ ಕರೆದಿದ್ವಿ ನಾವು ಡಿನ್ನರ್ಗೆ ಅಂಥೇಳಿ. ಬಟ್ ಎಲ್ಲ ಫ್ರೆಂಡ್ಸ್ ಮನೆಯಲ್ಲೂ ಆಲ್ಮೋಸ್ಟ್ ಆಲ್ ಗಣೇಶನ ಇಟ್ಬಿಟ್ಟಿದ್ರು. ಹೀಗಾಗಿ ಅವ್ರ ಮನೆಯಲ್ಲೂ ಫ್ರೆಂಡ್ಸ್ ಎಲ್ಲ ಬರೋದು ಈ ಥರ ಎಲ್ಲ ಇತ್ತು. ಹೀಗಾಗಿ ಎಲ್ಲರೂ ಆ್ಯಟ್ ಎ ಟೈಮ್ ಬರೋದಾಗಲಿಲ್ಲ. ಸೊ ಅವರು ತಮ್ಮ ಕನ್ವೀನಿಯೆಂಟ್ ಟೈಮ್ ನೋಡಿಕೊಂಡು ಬಂದು ಗಣೇಶನ ದರ್ಶನ ಮಾಡ್ಕೊಂಡು ಹೋದರು. ತುಂಬ ಖುಷಿ ಆಯಿತು ನಂಗೆ. ಮತ್ತು ನಾನು ಕುಕ್ಕಿಂಗ್ ಮಾಡ್ತಾ ನಾನು ಈ ಥರ ಅಲ್ಲೇ ಕಿಚನ್ನಲ್ಲಿಂತ ಗಣೇಶನ ನೋಡ್ಬೋದಿತ್ತು. ಭಾರಿ ಖುಷಿ ಅನ್ನಿಸ್ತಾ ಇತ್ತು ಅಡುಗೆ ಮಾಡ್ಕೊತ ದೇವ್ರನ್ನ ನೋಡ್ಕೊತ ಮಾಡೋದು. ಇನ್ನೊಂದು ಬಾರಿ ಮತ್ತೆ ನಿಮಗೆ ಗಣೇಶನ ಹೇಗೆಲ್ಲ ಡೆಕೋರೇಟ್ ಮಾಡಿದೆ ಅಂತ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಬಾಳೆ ಎಲೆ ಹಿಂದಿನ ದಿನಾನೇ ತಂದಿದ್ವಲ್ವ, ಹೀಗಾಗಿ ಟೈಮ್ ಹೋದಂಗೆಲ್ಲ ಸ್ವಲ್ಪ ಅದು ಬಾಡ್ತಾ ಇತ್ತು.
ಟೂ ತರ್ಟಿಲಿಂದನೇ ನಾವು ಗಣೇಶನ ದರ್ಶನ ಸ್ಟಾರ್ಟ್ ಮಾಡಿಬಿಟ್ಟಿದ್ವಿ. ಸೊ ಯಾರ್ಯಾರು ತಮ್ಮ ಟೈಮ್ಗೆ ಅನುಕೂಲ ಆಗುತ್ತಲ್ಲ ಆ ಟೈಮಿಗೆ ಬಂದು ದೇವರ ದರ್ಶನ ಆಗಲಿ ಅಂತ ಹೇಳಿ ಬಂದಿರುವಂತಹ ಗೆಸ್ಟ್ಗಳಿಗಾಗಿ ಈ ಸ್ನ್ಯಾಕ್ಸ್ ಟೇಬಲ್ ಇಲ್ಲಿ ಅರೇಂಜ್ ಮಾಡಿದ್ವಿ. ಸ್ನ್ಯಾಕ್ಸಲ್ಲಿ ಏನಿತ್ತಂತ ನಿಮ್ಗೆ ತೋರಿಸ್ತೀನಿ. ಎಲ್ಲರೂ ಚಾಟ್ಸ್ ಪ್ರಿಯರಿದ್ದೇ ಇರ್ತಾರೆ, ಹೀಗಾಗಿ ಪಾನಿಪುರಿ ಅನ್ನೋದು ಎಲ್ಲರ ಫೇವ್ರೇಟು ಆಲ್ಮೋಸ್ಟ್ ಆಲ್. ಸೊ ಹೀಗಾಗಿ ಇಲ್ಲಿ ಪಾನಿಪುರಿ ಮಾಡಿಟ್ಟಿದ್ದೆ. ಅದಕ್ಕೆ ಬೇಕಾಗಿರುವಂತಹ ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಮತ್ತು ಆಲೂ ಸ್ಟಫಿಂಗ್ ಅದನ್ನೆಲ್ಲ ಇಟ್ಟಿದ್ದೀನಿ. ಹಾಗೆಯೇ ಟೀ ಇದೆ, ಜಾಮೂನ್ ಇದೆ, ಮತ್ತು ಕರಿದ ಅವಲಕ್ಕಿ ಅಂತಾರಲ್ಲ ಅದನ್ನು ಈ ದೊಡ್ಡವ್ರಿಗೋಸ್ಕರ ಮಾಡಿದ್ದೆ. ಇನ್ನು ಮಕ್ಕಳಿಗೋಸ್ಕರ ಈ ಥರ ಎಲ್ಲ ಕುಕ್ಕೀಸ್ ಇದ್ದು, ವೆರೈಟಿ ಆಫ್ ಕುಕ್ಕೀಸ್, ಹಾಗೆ ಚಿಪ್ಸ್ ಮತ್ತು ಪಾಸ್ತಾ ಅದು ಮಕ್ಕಳಿಗೋಸ್ಕರ ಮಾಡಿದ್ದೆ. ಹಾಗೆಯೇ ಇಲ್ಲಿ ಪಾನ್ ಅಂತ ಸಿಗುತ್ತೆ, ರೆಡಿಮೇಡ್ ಪಾನ್ ಇದು. ಮಗನ ಬರ್ಡೇ ದಿನ ನಾವು ಕೈಯಾರೆ ಪಾನ್ ಮಾಡಿದ್ವಿ, ಅದು ಸಖತ್ತಾಗಿತ್ತು. ಬಟ್ ಇವಾಗ ಅಷ್ಟು ಪೇಷನ್ಸ್ ಇದ್ದಿಲ್ಲ ಮಾಡಲಿಕ್ಕೆ, ಅದು ಸು ತುಂಬ ಸ್ವಲ್ಪ ಟೈಮ್ ತೊಗೊಳುತ್ತೆ, ಹೀಗಾಗಿ ಮಾಡಲಿಲ್ಲ ಈ ಸಲ. ಅದ್ರ ಬದಲಿಗೆ ರೆಡಿಮೇಡ್ ಆದಂಥ ಪಾನ್ ತೊಗೊಂಡು ಬಂದಿದ್ವಿ. ಆಲ್ಮೋಸ್ಟ್ ಆಲ್ ಹೋಲ್ ಡೇ ನಾನು ತುಂಬ ಅಂದ್ರೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ. ಹೀಗಾಗಿ ಎಲ್ಲ ವಿಡಿಯೋ ರೆಕಾರ್ಡ್ ಮಾಡ್ಕೊಳಕ್ಕಾಗಲಿಲ್ಲ ನಂಗೆ. ಡಿನ್ನರ್ಗೆ ಏನಿತ್ತು ಅಂತ ನಾನು ನಿಮ್ಗೆ ಪ್ರಾಪರಾಗಿ ತೋರ್ಸೋಕ್ಕಾಗಲಿಲ್ಲ. ಸೊ ಜಸ್ಟ್ ಅವಾಗವಾಗ ವಿಡಿಯೋ ಮಾಡ್ಕೊಂಡಿದ್ದಿದೆ, ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಪನ್ನೀರು ಮತ್ತು ಬದನೆಕಾಯಿ ಪಲ್ಯ ಮನೆಯಲ್ಲೇ ಮಾಡಿದ್ದೆ. ಪನ್ನೀರು ಹೊರಗಡೆಯಿಂದ ತರಿಸಿದ್ವಿ. ಅದ್ರ ಜೊತೆಗೆ ನಾನಿದೆ, ಬಿರಿಯಾನಿ, ವೈಟ್ ರೈಸ್ ಮತ್ತು ಕಟ್ಟಿನ ಸಾರು, ಹಾಗೆಯೇ ಇದು ಹೋಳಿಗೆ. ಇದನ್ನು ನನ್ನ ಫ್ರೆಂಡ್ ಕಾಯಿ ಹೋಳಿಗೆ ಊರ್ಲಿಂದ ತರಿಸ್ಕೊಟ್ಟಿದ್ರು ನಮ್ಗೆ. ಮತ್ತು ಇವಾಗ ಎಲ್ಲರದು ಊಟ ಆಯಿತು. ನಮ್ಮ ಕಡೆ ಎಲ್ಲ ಗಣೇಶನ ಮನೆ ಮಗ ಅನ್ಕೊತೀವಿ. ಸೊ ಊಟ ಆದಮೇಲೆ ಗಣೇಶನ ವಿಸರ್ಜನೆ ಮಾಡೋದು. ನಾವು ಇಲ್ಲೇ ಮನೆಯಲ್ಲೇ ಒಂದು ಬಕೆಟಲ್ಲಿ ದೇವ್ರನ್ನ ವಿಸರ್ಜನೆ ಮಾಡ್ತಾ ಇದ್ದೀವಿ. ಸೊ ಈ ಥರ ಮನೆ ಮೇಲೆ ರಂಗೋಲಿ ಹಾಕಿ ಗಣೇಶನ ಕುಂದ್ರಿಸಿ ಮತ್ತೆ ಆರತಿ ಅದನ್ನೆಲ್ಲ ಮಾಡಿ ಒಂದು ಸಲ ದೇವ್ರನ್ನ ಮನೆ ಕಡೆ ಮುಖ ಮಾಡಿ ತೋರಿಸಿ ಆಮೇಲೆ ವಿಸರ್ಜನೆ ಮಾಡ್ತೀವಿ. ಇಷ್ಟು ಮುದ್ದು ಮುದ್ದಾಗಿದ್ದ, ಸೊ ವಿಸರ್ಜನೆ ಮಾಡೋಕ್ಕೆ ಮನಸ್ಸೇ ಬರಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಸೊ ಮುಂದಿನ ವರ್ಷ ಬೇಗನೆ ನಮ್ಮ ಮನೆಗೆ ಬಾ ಅಂತ ಹೇಳ್ತಾ ದೇವ್ರನ್ನ ಕಳಿಸ್ಕೊಟ್ವಿ.
ಮೋರಯ ಮೋರಯ.
Ganapati Bappa
ಹಾಗೇನೆ ನಮ್ಮ ಫ್ರೆಂಡ್ಸ್ ಕೂಡ ನಮ್ಗೆ ದರ್ಶನಕ್ಕಂತ ಕರೆದಿದ್ರು. ಅವ್ರ ಮನೆಯಲ್ಲಿ ಇಟ್ಟಿರೋ ಗಣೇಶನ ನೋಡಲಿಕ್ಕೆ ಹೋಗಿದ್ವಿ. ಸೊ ಅದ್ರದ್ದು ಕೆಲವು ಪಿಕ್ಚರ್ಗಳನ್ನೂ ಹಾಕಿದ್ದೀನಿ, ನೀವು ನೋಡ್ಬೋದು. ಮತ್ತು ಹಾಗೇನೆ ನಿಮ್ಗೆ ಇನ್ನೊಂದು ಹೇಳಬೇಕಿತ್ತು, ನಮ್ಮ ಎರಡು ಫ್ಯಾಮ್ಲಿಯಲ್ಲಿ ಅಂದರೆ ಹಸ್ಬೆಂಡ್ ಫ್ಯಾಮ್ಲಿ ಅಥವಾ ನಮ್ಮ ಫ್ಯಾಮ್ಲಿಯಲ್ಲಿ ನಾವು ಗಣೇಶನ ಹಬ್ಬ ಮಾಡ್ತಾ ಇದ್ದಿದ್ದಿಲ್ಲ. ಹೀಗಾಗಿ ನಾವು ಮೊದಲೆಲ್ಲ ಗಣೇಶನ ಇಟ್ಟಿಲ್ಲ. ಈಗ ಜಸ್ಟ್ ಟೂ ಇಯರ್ಸ್ಲಿಂತ ಗಣೇಶನ ಇಡ್ತಾ ಇದ್ವಿ. ಯಾಕಂದರೆ ಹೇಳಿದ್ನಲ್ಲ, ನನ್ನ ಮಗ ಗಣೇಶನ ಹಬ್ಬದ ದಿನ ಹುಟ್ಟಿದ್ದರಿಂದ ಆ ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ. ಸೊ ಇದು ನಮ್ದು ಎರಡನೇ ವರ್ಷ ಗಣೇಶನ ಹಬ್ಬ ಮಾಡೋದು. ಲಾಸ್ಟ್ ಇಯರು ಕೂಡ ತುಂಬ ಚೆನ್ನಾಗಾಗಿತ್ತು. ನಿಮ್ಗೆ ಆ ವಿಡಿಯೋನ ನೆಕ್ಸ್ಟ್ ಹಾಕ್ತೀನಿ, ಸೊ ಅದು ನೋಡ್ರಿ. ಆವಾಗ ನಾವು ಬಾಲ ಗಣೇಶನ ತಂದಿದ್ವಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.